ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. So ಇದು ನನ್ನ ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಆಲ್ರೆಡಿ ನನ್ನ ಸ್ನಾನ ಆಗಿ ಪೂಜೆ ಎಲ್ಲ ಆಗೋಗಿದೆ. ಸೊ ನಾನೇನೆಲ್ಲ ಅಡುಗೆ ಮಾಡಿದ್ದೆ, ನಾರ್ಮಲಾಗಿ ಎಲ್ಲರೂ ಮಾಡೋದೇನೆ ಅಲ್ವಾ, ಗೆಣಸು, ಅವರೆಕಾಯಿ, ಕಡಲೆಕಾಯಿ, ಕಬ್ಬು, ಸೊ ಇದನ್ನೆಲ್ಲ ಇಟ್ಟು ಪೂಜೆ ಮಾಡಿ, ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತ ಚಿತ್ರಾನ್ನ ಸಹ ಮಾಡ್ಕೊಂಡಿದ್ದೆ. ಇವಾಗ ನಾರ್ಮಲಾಗಿ ಎಲ್ಲರೂ ಮಾಡೋ ಥರ ಇದ್ಕಿದ ಬೇಳೆ ಸಾರನ್ನ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಸೊ ಅಷ್ಟರಲ್ಲಿ ನಾನು ದೇವಸ್ಥಾನಕ್ಕೆ ಹೋಗಬೇಕು, ಹಾಗೆ ಪಾಪು ಜೊತೆ ಹೋಗಿ ಗಾಳಿಪಟ ತೊಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅಲ್ಲಿಗೂ ಸಹ ಹೋಗ್ತೀವಿ. ಹಾಗೆ ಮನೇಲಿ ನಮ್ಮಮ್ಮ ಹೆಂಗೆಲ್ಲ ರಂಗೋಲಿ ಹಾಕಿದ್ದಾರೆ, ಹೇಗೆ ಪೂಜೆ ಎಲ್ಲ ಆಯಿತು ಅಂತ ನೋಡಿ ತೋರಿಸ್ತೀನಿ ನಿಮಗೆ ನಾನು ಕೂಡ. ನಿಮ್ಮನೇಲಿ ಯಾವ ರೀತಿ ಸಂಕ್ರಾಂತಿ ಹಬ್ಬನ ಆಚರಿಸ್ತೀರಾ ಅಂತ ನನಗೂ ಸಹ ತಿಳಿಸಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ, ಪೂಜೆ ಎಲ್ಲ ಆಗೋಗಿದೆ. ಆ್ಯಕ್ಚುಲಿ ಅಮ್ಮನೇ ಬಾಗಿಲು ಮತ್ತು ಆಚೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿರೋದು. ಯೂಶ್ವಲಿ ಏನಕ್ಕೆ ಸಂಕ್ರಾಂತಿನ ಆಚರಿಸ್ತಾರೆ ಅಂತಂದರೆ, ಸೂರ್ಯ ತನ್ನ ಪತನವನ್ನು ಚೇಂಜ್ ಮಾಡ್ತಾನೆ ಅಂತ ಹೇಳ್ತಾರೆ. ಅಂದರೆ ತನ್ನ ಮಕರ ರಾಶಿಗೆ ಬರ್ತಾನೆ ಆ ದಿನ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಕರ ಸಂಕ್ರಾಂತಿ ಅಂತ ಹೇಳ್ತಾರೆ. ಈಗ ನಾವಿಲ್ಲಿ ಗಾಳಿಪಟ ತರಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಜಿಯಾನು ಎಲ್ಲಿ?
ಜಿಯಾನು ಹಿಂದೆ ಹೋಗ್ತಾನಂತೆ ಇವತ್ತು, ಹಿಂದೆ ಕೂತ್ಕೊಂತಾನಂತೆ.
ಜೇನು, ಒಂದೊಂದು ದಿವಸ ಒಂದೊಂದು ಕಡೆನಾ ನಿಂದು? ಹಾಯ್ ಮಾಡು.
ಹಾಯ್.
ನಮಸ್ತೆ.
ನಮಸ್ತೆ.
Happy
happy Happy
Sankranti. happy Sankranti ಹೇಳು.
ಹ್ಯಾಪಿ ಸಂಕ್ರಾಂತಿ.
ಪಾಪು, ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ? ಈ ಕಡೆ ನೋಡು. ಎಲ್ಲಿ ಹೋಗ್ತಿದೀವಿ ನಾವು ಹೇಳು, ಎಲ್ಲಿ ಹೋಗ್ತಾ ಇದೀವಿ?
ಮರ್ತೋದಾ? ಏನ್ ಹೇಳಿದ್ ನಾನು ನಿಂಗೆ ಮನೇಲಿ?
ಏನ್ ತರಕ್ ಹೋಗ್ತಾ ಇದೀವಿ ನಾವು? ಮಮ್ಮು ಅಲ್ಲ, ಏನ್ ತರಕ್ ಹೋಗ್ತಾ ಇರೋದು ಹೇಳು? ಕೈಟ್, ಚಿಕನ್ ಅಂತ, ಚಿಕನ್.
ಚಿಕನ್.
ಕೈಟ್ ಏನದು? ಗಾಳಿಪಟ ತರಕ್ಕೆ. ಏನ್ ತರಕ್ಕೆ? ಯಾರಿಗೆ ಗಾಳಿಪಟ? ಜಾನುಗೆ. Very good.
Kite ಕೊಡಿ, ಚಿಕ್ಕದು ಕೊಡಿ, ದೊಡ್ಡದು ಕೊಡಿ.
ಏನದು? ಏನಕ್ಕೆ ತಗೊಂತ ಇದೀಯ ಅದನ್ನ ಪಪ್ಪು? ಇದು ಗಾಳಿಪಟ ಬಿಡೋದು ತಾನೇ ಗುರು ಅದು ದರ? ಏನದು? ಏನದು? ಥ್ರೆಡ್ ದಾರ.
ಗಾಡ್ಜಿಲ್ಲ.
ಅಲ್ಲಿ ಗಾಳಿಪಟ ತಗೊಳದ್ ಬಾ ಪಾಪ, ನೋಡು.
ಸ್ವಲ್ಪ ಗಟ್ಟಿ ಇರೋದಿದೆಯಾ?
ದೊಡ್ಡ ದೊಡ್ಡ ಗಾಳಿಪಟ ಇದೆ ನೋಡಿ ಇಲ್ಲೆಲ್ಲ. ನೋಡಿಲ್ಲಿ.
ಇವ್ರು ಗಾಳಿಪಟ ತಗೊಳ್ಳೋ ಅಷ್ಟರಲ್ಲಿ ಪಕ್ಕದಲ್ಲೇ ಟೆಂಪಲ್ ಇತ್ತು. ಸೊ ಹೋಗ್ಬಿಟ್ಟು ಬರೋಣ ಅಂಥೇಳಿ ನಾನು ಸಹ ಟೆಂಪಲಿಗೆ ಹೋದೆ. ಆಂಜನೇಯ ಸ್ವಾಮಿ ಟೆಂಪಲ್ ತುಂಬ ಚೆನ್ನಾಗಿ ಬೆಣ್ಣೆ ಅಲಂಕಾರ ಮಾಡಿದ್ರು ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ಬಂದೆ, ಇವ್ರು ತಗೊಳ್ತಾನೆ ಇದ್ರು.
ಹಾಂ, ಬಿಡು, ಹೋಗ್ಲಿ, ತಗೋಬಿಟ್ಟಿದ್ದೆ. ಅಪ್ಪ ತಗೋ, ಹಿಡ್ಕೊ, ಮನೇಲಿ ಮಾಡೋಣ. ಇಡು ಸುಮ್ಮನೆ, ಕಿವಿಲಿ ಹೂವು ಇರಲಿ ಮಾಮಿದು. ಅಪ್ಪು ಅಲ್ಲೋಡು, ಅಯ್ಯೋ ಕಸ ಮಾಡ್ಬಿಟ್ಟಿಲ್ಲ ಅವ್ರಿಗೆಲ್ಲ. ತಗೋ ಹಿಡ್ಕೊ, ತೋರ್ಸಿ ಕಡೆ ಪಾಪು, ಫೋಟೋ ತೋರ್ಸಿ, ಮುಖ ತೋರ್ಸಿ. ಅಪ್ಪ ಇಲ್ಲೋಡು, ಏನ್ ಮಗ್ನ ಅಷ್ಟೊಂದು ಶೆಕೆ? ಯಾಕೆ ಶೆಕೆ ಬಂದಿರೋದು ಜಿಯಾನಿಗೆ? ಬಿಸಿಲು ಬಿಸಿಲು ಜಾಸ್ತಿ ಅಲ್ಲಮ್ಮ ಶೆಕೆ.
ಹಾಗೆ ತೊಗೊಂಡು ಮನೆಗೆ ಬಂದು ನನ್ನ ಹಸ್ಬೆಂಡು ಗಾಳಿಪಟಗೆ ಸೂತ್ರ ಹಾಗೆ ಅದ್ರದ್ದು ಬಾಲ ಟೇಲ್ ಏನಿರುತ್ತಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು ಗಾಳಿಪಟ ಬಿಡೋದಕ್ಕೆ. ನಮ್ಮ ಪಾಪು ಅಂತೂ ಸುಮ್ಮನೆ ಇರ್ತಾ ಇಲ್ಲ, ಎಲ್ಲ ಕಿತ್ತಾಕ್ತಾ ಇದ್ದಾನೆ. ಗೊತ್ತಿಲ್ಲ ಅವ್ನು ಇಟ್ಕೊಂಡು ನಾವು ಹೆಂಗೆ ಗಾಳಿಪಟ ಬಿಡ್ತೀವಿ ಅಂತ, ನೋಡೋಣ.
ಯಾವ ಕಡೆ ಬರ್ತೈತೆ ಗಾಳಿ?
ಹ್ಮ್ ಚಿನ್ನಿ ಎಲ್ಲೋಯ್ತು ಗಾಳಿಪಟ?
ಎಲ್ಲಿ ಗಾಳಿ ಪಟ?
ಅಪ್ಪ ಎಷ್ಟು ಮೇಲೆ ಆಯ್ತು, ಖುಷಿ ಆಗ್ತಿದ್ದೆ ನಿಂಗೆ ಗಾಳಿಪಟ. ಅಲ್ಲೋಡಲ್ಲ, ಏರೋಪ್ಲೇನ್ ಹತ್ರ ಹೋಗಿದೆ ಗಾಳಿಪಟ ಮೇಲೆ. ಅಲ್ಲಿ ಕಾಣಿಸ್ತಾ ಇದೆಯಾ? ಬಿಡ್ಬೇಕಾಗಿರೋದು ಮೇಲ್ಗಡೆ ಬಿಡ್ಬೇಕು, ಮೇಲ್ಗಡೆ ಹಿಂಗೆ ಸಿಕ್ಕಾಕೊಂತಾ. ಏನ್ ಮಾಡ್ತಿದ್ದೀರಾ? ಏನ್ ಮಾಡ್ತಿದ್ದೀರಾ ಬಿಸಿಲಲ್ಲಿ ಕುತ್ಕೊಂಡು ಪಾಪು? ಕಿತ್ತಾಕ್ಬಿಟ್ಟಲ್ಲ ಗಾಳಿಪಟ, ನೆನ್ನೇನು ಬಿಡೋದು ಅಷ್ಟೇ. ಗಾಳಿಪಟ ಹೋಯ್ತು ಮೇಲೆ, ಇನ್ನೊಂದು ಜಿಯಾನುದು ನೋಡಲ್ಲಿ. ಗುರು ಗುರು ಈ ಕಡೆ ಎತ್ಕೋ ಗುರು, ಮತ್ತೆ ಆ ಕಡೆ ಹೊಟ್ಟೋಗುತ್ತೆ. ಆ ಸಿಕ್ಕಾಕೊಂಡುತ್ತೆ ಮತ್ತೆ. ಹೋಯ್ತು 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 ಹೋಯ್ತು, ಮೇಲೋಯ್ತು. ಎಲ್ಲೋಯ್ತು? ಸೂಪರ್, ಪಪ್ಪ ಗಾಳಿಪಟ ಬಿಟ್ಬಿಡ್ತು. ಸೂಪರ್.
ನನ್ನ ಮಗ ಮಾಡಿ ಏನೋ ಮಾಡ.
ಶಪ್ಪ ಫೈನಲಿ ಹೋಯ್ತು ನೋಡ್ತೀನಿ ಮೇಲೆ, ಅವಾಗಲೇ ಸಿಕ್ಕಾಕೊಂಡ್ಬಿಟ್ಟಿತ್ತು. ಹೋಗ್ತಿದೆ ತಾನೇ ಅಷ್ಟು ಫಾಸ್ಟಾಗಿ? ನೋಡಿ ಹೆಂಗೆ ಹೋಗ್ತಿದೆ, ಎಳ್ಕೊಂಡು ಹೋಗ್ತಿದೆ ತಾನೇ ಅದು ದಾರ.
ಹ್ಞೂ.
ಅಮ್ಮ ಎಷ್ಟು ಫಾಸ್ಟ್ ಹೋಗ್ತಾನೆ, ಅಷ್ಟು ಗಾಳಿ ಬರ್ತೆ ಅಂತ ಅರ್ಥ. ಪಾಪು ಏನು ಬಿಡ್ತಾ ಇರೋದು ನಾವು?
ಇದೆಯಾ?
ಗಾಳಿಪಟ. ಹಾಯ್ ಮಾಡು ಗಾಳಿಪಟಗೆ, ಎಷ್ಟು ಮೇಲೆ ಹೋಗಿದೆ ನೋಡು. ಹಾಯ್, ಬಾಯ್ ಬಾಯ್ ಮಾಡು, bye bye, see you, tata.
ಒಪ್ಪ ಅಲ್ಲಿ ಕಾಣಿಸ್ತಿದ್ಯಾ ಅಲ್ಲಿ?
ಗಾಳಿಪಟ ಬಿಡ್ತಾವನೆ ಜಿಯಾನು, ಅಲ್ಲಿ ಮೇಲೆ ಬರ್ತಿರೋದು ಗಾಳಿಪಟ.
ಅಲ್ಲಿ ನೋಡ್ ಮಾಡಿ, ನನ್ನ ಮಗ ನೋಡ್ ಮಾಡಿ ಅಂತ ಅವನ ಕೈಗೆ ಕೊಡ್ಬೇಕಂತೆ.
ಮತ್ತೆ ಎಳಿತಾನೆ ಕೆಳಗಡೆ ಅಷ್ಟೇ. ಜಿಬಾಸ್
ವಿಡಿಯೋ ಮಾಡ್ಕೊಂಡ್ಬಂದಿದ್ದು ಬಸಂಗ ಅಲ್ಲ, ಮದ್ ಬಸಂಗೆ.
ಮಾಡ್ಸಿದ್ದೀನಿ, ಮಾಡಿದ್ದೀನಿ ಚೆನ್ನಾಗಿ ವೀಡಿಯೋ ಜಾಸ್ತಿನೇ. ಎಲ್ಲೋಯ್ತು ಗುರು?
ಅಲ್ಲಿ.
Welcome.
ನೋಡಿ ಇಲ್ಲಿ ಗಾಡ್ಜಿಲ್ಲ. ಅಪ್ಪ, ಏನು ಮಾಡ್ತಿದ್ಯಾ ಅಲ್ಲಿ? ಹಾಂ. ಏನದು?
ಇವನಿಗಂತೂ ಗಾಳಿಪಟ ಹಾರ್ಸೋಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ ನೋಡಿ, ಆಟ ಆಡ್ಕೊಂಡಿದ್ದಾನೆ ಅಲ್ಲಿ. ಗಾಳಿಪಟ ಎಲ್ಲ ಹಾರಿಸಿ ಮತ್ತೆ ಕೆಳಗಡೆ ಬಂದು ಹಸು ಬರುತ್ತೆ. ಸೊ ಹಸುಗೆ ನಾವು ಸಂಕ್ರಾಂತಿ ಹಬ್ಬದ ದಿವಸ ಇದೊಂದು ಮ್ಯಾಂಡೇಟ್ರಿ ಕೊಡಲೇಬೇಕು, ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನೋಡಿ, ನಮ್ಮಮ್ಮ ಹಸು ಇದ್ದಿದ್ದನ್ನು ಇಟ್ಕೊಂಡ್ರು ಅಲ್ಲಿ. ಸೊ ಹಾಗಾಗಿ ಅವರು ಸಹ ಕೊಟ್ಟರು. ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿಕೊಂಡೆ ಹಸುಗೆ. ಹಾಗೆ ನಾವು ಕೊಟ್ಟಿದ್ದನ್ನು ನೋಡಿ ನಮ್ಮ ಪಕ್ಕದ ಮನೆಯವರು ಸಹ ಕೊಟ್ಟರು, ಬಾಳೆಹಣ್ಣು ಮತ್ತು ಏನು ಮಾಡಿದರು ಅದನ್ನೆಲ್ಲ. ಹಾಗೆ ಗಾಳಿಪಟನ ಕೆಳಗಡೆ ಎಳ್ಕೊಳ್ತಾ ಇದ್ರು ನಮ್ಮ ಹಸ್ಬೆಂಡು. ಸೊ ಹಂಗೆ ನಾನು ಹೋಗಿ ಕುತ್ಕೊಂಡು ನೋಡ್ತಾ ಇದ್ದೆ ಕಬ್ಬು ತಿನ್ಕೊಂಡು. ನನಗೆ ಕಬ್ಬಂದರೆ ತುಂಬ ಇಷ್ಟ. ಗಾಳಿಪಟ ಕೆಳಗಡೆ ತೊಗೊಂಡು ಹಾಗೆ ಏನೇನು ಹಬ್ಬದ ಅಡುಗೆ ಮಾಡಿದ್ವಿ ಎಲ್ಲನೂ ತಿನ್ಕೊಂಡು, ಸೊ ಇವಾಗ ಮೂವಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಇವಾಗ ಮೂವಿಗೆ ಹೊರಡ್ತಾ ಇದ್ದೀವಿ. ಪಾಪನ ಮೇಲೆ ನಮ್ಮಮ್ಮ ಟೆರೆಸ್ ಮೇಲೆ ಇದ್ದಾರೆ ಅಂತೆಲ್ಲ ಬಿಟ್ಬಿಟ್ಟು ಅವನಿಗೆ ಯಾಮಾರಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ಬಂದಮೇಲೆ ಏನು ರಿಯಾಕ್ಟ್ ಮಾಡ್ತಾನೆ ಅಂತ. ಹೊರಡ್ತಾ ಇದ್ದೀವಿ ಇವಾಗ. ಪಾಪು ಮೇಲ್ಗಡೆ ಇದ್ದಾನೆ, ಗೊತ್ತಿಲ್ಲ ಅವನಿಗೆ ನಾವು ಇದ್ದೀವಿ ಅಂತ ಟೆರೇಸ್ ಅಂತ. ಯಾವ ಮೂವಿ ಗುರು ಹೋಗ್ತಾ ಇರೋದು ನಾವು?
Game changer.
ಏ, ಕರೆಕ್ಟಾಗಿ ಹೇಳು, ನಾನು ಗೇಮ್ ಚೇಂಜರ್ ಬರಲ್ಲ.
ಡಾಕು.
ಗುರು, ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ ಗುರು.
ಡಾಕು.
ಹಾಕೋಗಿಲ್ಲ, ನಾನು ಚೂಮಂತರ್ಗಟ್ರೆ ಬರ್ತೀನಿ. ಆ್ಯಕ್ಚುಲಿ ಎಲ್ಲ ಮಾಲಲ್ಲೂ ಎಲ್ಲ ಥಿಯೇಟ್ರ್ಗಳಲ್ಲೂ ಫುಲ್ ಆಗಿಬಿಟ್ಟಿದೆ ಟಿಕೆಟ್ ಬುಕ್ ಮಾಡೋಕ್ಕೋದ್ರೆ. ಇವಾಗ ನಮ್ಗೆ ಆಪ್ಷನ್ ಇರೋದು ಒಂದೇ ಥಿಯೇಟರು ಹತ್ರ ಇರೋದು ಅಂತಂದರೆ ಯಾವ್ದು ಗುರು? ಏನು ಥಿಯೇಟ್ರ್ ನೇಮು?
ಗಣೇಶ್.
ಗಣೇಶ ಥಿಯೇಟ್ರ್. ಗೊತ್ತಿಲ್ಲ ನನಗೆ ಅದು ಹೆಂಗಿದೆ ಅಂತ. ನೀನು ಹೋಗಿದ್ಯಲ್ಲ ಗುರು, ಚೆನ್ನಾಗಿದೆಯಾ?
Okay okay.
Okay okay, but film ನೋಡಲೇಬೇಕು ಅಂತ ಫಿಕ್ಸ್ ಆಗಿರೋದ್ರಿಂದ ಥಿಯೇಟ್ರಿಗೆ ಹೋಗ್ತಾ ಇದ್ದೀವಿ ಈಗ.
ಸೊ ಹೋಗ್ತಾ ಇದ್ದೀವಿ ಆಲ್ಮೋಸ್ಟ್ ಇವಾಗ ನಿಯರ್ ಅಟ್ಟೂರಿಂದ ಬಂದೇ ಇದ್ದೀವಿ.
ಎಲ್ಲಿರೋದು ಗುರು ಗಣೇಶ ಥಿಯೇಟ್ರು? ಶೇಷಾದ್ರಿಪುರಂ ಕಾಲೇಜ್ ಹತ್ರನಾ?
ಯಲಹಂಕ ನ್ಯೂ ಟೌನ್ ಶೇಷಾದ್ರಿಪುರಂ ಕಾಲೇಜ್ ಹತ್ರ ಇರೋದು. ಸೊ ಥಿಯೇಟರ್ ಹತ್ರ ಬಂದ್ವಿ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಹೇಳಿದ್ರು ಇಲ್ಲಿ ನಾರ್ಮಲಾಗಿ ಏನೂ ಜನ ಬರಲ್ಲ ಅಂತ. ಬಟ್ ಎಷ್ಟೊಂದು ಜನ ಬಂದಿದ್ದರು ಅಂತಂದರೆ ತುಂಬ ಜನ ಬಂದಿದ್ದರು. ಏನಕ್ಕೆ ಅಂತಂದರೆ ಇವತ್ತು ಸಂಕ್ರಾಂತಿ ಹಬ್ಬ ಲೀವ್ ಇರೋದ್ರಿಂದ ಎಲ್ಲ ಕಡೆಯೂ ಸಹ ಹೌಸ್ಫುಲ್ಲು, ಟಿಕೆಟ್ಸೇ ಸಿಗ್ತಾ ಇರಲಿಲ್ಲ. ಸೊ ಮೂವಿಗೆ ಹೋಗಿ ನೋಡಿಕೊಂಡು ಇಂಟರ್ವಲಲ್ಲಿ ಬಂದ್ವಿ. ಆಮೇಲೆ ಸ್ನ್ಯಾಕ್ಸ್ ತಗೊಳ್ಳೋಣ ಅಂತ. ನನಗೆ ಮಕ್ಕಳು ನೋಡಿ ಆಶ್ಚರ್ಯ ಆಯಿತು, ಏನಪ್ಪ ಇದು, ಹೆಂಗೆ ಆ ಮಕ್ಕಳನ್ನ ಕರ್ಕೊಂಬಂದಿದ್ದಾರೆ ಈ ಮೂವಿಗೆ ಅಂತ. ನಾವು ಮೂವಿ ಮುಗಿಸ್ಕೊಂಡು ಮನೆಗೆ ಬರೋಷ್ಟ್ರಲ್ಲಿ ಪಾಪ ಮಲ್ಕೊಂಡ್ಬಿಟ್ಟಿದ್ದಾನೆ. ನಾನು ಅಂದ್ಕೊಂಡಿದ್ದೆ ಮಲಗಿಬಿಡ್ತಾನೇನೋ ಅಂತ.
ಮುಗಿಸ್ಕೊಂಡು ಮನೆಗೆ ಬಂದ್ವಿ, ಪಾಪು ಮಲ್ಕೊಂಡಿದ್ದ. ಸೊ ಇವಾಗ ನನ್ನ ಹಸ್ಬೆಂಡ್ನ ಕೇಳ್ತೀನಿ ಮೂವಿ ಹೆಂಗಿತ್ತು ಅಂತ. ನೋಡೋಣ ಅವ್ರೇನು ಹೇಳ್ತಾರೆ. ನನಗೆ ಇಷ್ಟ ಆಯಿತು. ಸೊ ನೋಡೋಣ, ಅವ್ರನ್ನ ಕೇಳ್ತೀನಿ ಏನು ಹೇಳ್ತಾರೆ.
ಬ್ರೋ, ಮೂವಿ ನೋಡೋ ಥರ ಇತ್ತಾ? ಚೆನ್ನಾಗಿತ್ತಾ? ನನಗೆ ಇಷ್ಟ ಆಯಿತು, ನಿಂಗೆ ಇಷ್ಟ ಆಯ್ತಾ? ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ನೋಡ್ಬೋದಾ?
ನೋಡ್ಬೋದು.
ತುಂಬ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ಹಾರರ್ ಮೂವಿ ಆ್ಯಕ್ಚುಲಿ ಜಾಸ್ತಿ ಇಷ್ಟ ಆಗಲ್ಲ, ಬಟ್ ಇಷ್ಟ ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಹಸ್ಬೆಂಡು ಸಹ ಮೂವಿ ಚೆನ್ನಾಗಿದೆ ಅಂತ ಹೇಳಿದ್ರು. ನೀವು ಕೂಡ ಹೋಗಿ ಮೂವಿನ ನೋಡಿ, ಚೆನ್ನಾಗಿದೆ. ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ರು, ಹೆಂಗೆ ಮಕ್ಕಳನ್ನ ಕರ್ಕೊಂಡು ಬಂದಿದ್ರು ಹಾರರ್ ಮೂವಿಗೆಲ್ಲ ಅಂತ. ನಾವು ನಮ್ಮ ಪಾಪುನ ಕರ್ಕೊಂಡು ಬರೋದಕ್ಕೆ ತುಂಬ ಭಯಪಡ್ತೀವಿ, ಅವ್ನು ಎಲ್ಲಿ ಭಯಪಟ್ಟು ಮತ್ತೆ ಜ್ವರ ಎಲ್ಲ ಬರುತ್ತೆ ಅಂತ. ಸೊ ಹಾಗಾಗಿ ಮಗುನ ಕರ್ಕೊಂಡು ಹೋಗಿರಲಿಲ್ಲ ನಾವು. ಅವರೆಲ್ಲ ಹೇಗೆ ಕರ್ಕೊಬರ್ತಾರೆ ಅಂತ ನಂಗೆ ಆ್ಯಕ್ಚುಲಿ ಡೌಟ್ ಆಯಿತು ಚಿಕ್ಕ ಚಿಕ್ಕ ಮಕ್ಕಳನ್ನ ನೋಡಿ. ಬಟ್ ನೀವು ಹೋಗಿ ಮೂವಿನ ನೋಡಿ. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು ಅಷ್ಟೇ. ಈ ದಿನ ಮುಗೀತು, ಮನೆಗೆ ಬಂದಿದ್ದೀವಿ. ಆಲ್ಮೋಸ್ಟ್ ಒಂದು 7:30 ಆಗಿದೆ. ಈಗ ಮಧ್ಯಾಹ್ನ ಮಾಡಿದ್ದೆ ಎಲ್ಲ ಹಬ್ಬದ ಅಡುಗೆ ಇದೆ, ಸೊ ಅದನ್ನೇ ಊಟ ಮಾಡಿ ರೆಸ್ಟ್ ತೊಗೊಂಡು ಮಲಗೋದು. ನಾಳೆ ಆ್ಯಸ್ ಯೂಶುವಲ್ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ನಿಮಗೆಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.